Villoondi தீர்த்தமே.
ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ಪ್ರವಾಸಕ್ಕೆ ಸ್ವಾಗತ. ಇದು ತಮಿಳುನಾಡಿನ ಪವಿತ್ರ ದ್ವೀಪ ರಾಮೇಶ್ವರಂ. ಪ್ರಕೃತಿಯ ಅದ್ಭುತ ಸೌಂದರ್ಯ ಮತ್ತು ಪೌರಾಣಿಕ ತೀರ್ಥ ಕ್ಷೇತ್ರಗಳು ಒಂದಾಗಿರುವ ಈ ಸ್ಥಳಗಳಲ್ಲಿ ನಾವು ಇಂದು ಭೇಟಿ ನೀಡುತ್ತಿರುವ ವಿಶೇಷ ಹಾಗೂ ರಹಸ್ಯಮಯ ಸ್ಥಳವೇ Villoondi Theertham. ರಾಮೇಶ್ವರಂ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಸ್ಥಳಗಳಲ್ಲಿ ಒಂದು ವಿಶೇಷ ಮಹತ್ವವಿದೆ. ಅಲ್ಲಿ ಪ್ರಸಿದ್ಧ ರಾಮನಾಥಸ್ವಾಮಿ ದೇವಾಲಯಕ್ಕಿಂತ ಹೊರತು ಸುತ್ತಮುತ್ತ ಹಲವಾರು ಅದ್ಭುತ ತೀರ್ಥ ಸ್ಥಳಗಳಿವೆ. ಈ ತೀರ್ಥ ಬಂದು ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿದೆ. ಸಮುದ್ರದ ಮಧ್ಯದಲ್ಲೇ ಅಚ್ಚರಿಯ ಸಿಹಿ ನೀರಿನ ಬಾವಿಯನ್ನು ಹೊಂದಿದೆ. ಈ ಬಾವಿಯನ್ನು ತಲುಪಲು ಸಮುದ್ರದೊಳಗೆ ಸುಮಾರು ನೂರ ಇಪ್ಪತ್ತು ಅಡಿ ಉದ್ದದ ಸೇತುವೆ ನಿರ್ಮಿಸಲಾಗಿದೆ. ರಾಮಾಯಣದಲ್ಲಿ ಹೇಳಿರುವಂತೆ ಲಂಕೆಯಿಂದ ಸೀತಾಮಾತೆಯನ್ನು ರಕ್ಷಿಸಿ ಹಿಂದಿರುಗುತ್ತಿರುವಾಗ ಸೀತೆ ದಾಹದಿಂದ ನರಳುತ್ತಿದ್ದಳು. ಆ ವೇಳೆಗೆ ಶ್ರೀರಾಮನು ಬಾಣವನ್ನು ಸಮುದ್ರದೊಳಗೆ ಹಾರಿಸಿದ್ದನು. ಅದ್ಭುತವಾಗಿ ಅಲ್ಲಿ ಸಿಹಿ ನೀರಿನ ತೀರ್ಥ ಹೊರಹೊಮ್ಮಿತ್ತು. ಅದೇ Villoondi Theertham. ಕೆಲವರು ನಂಬಿಕೆಗೆ ತಕ್ಕಂತೆ ಅಲ್ಲಿಂದ ಹೊರಹೊಮ್ಮಿದ ನೀರೇ ಗಂಗಾದೇವಿಯ ರೂಪವಾಗಿತ್ತು ಎಂದು ನಂಬಿಕೆ.
Villoondi தீர்த்தமே, விசுவாசமூற்றுமே, அன்பின் முன்னினிய நீ.